ನಮ್ಮನೆ ದೇವರು ಮೇಲ್ಕೋಟೆ ಚೆಲುವರಾಯ ಸ್ವಾಮಿ. ಇವಾಗ ಮೇಲ್ಕೋಟೆಯಲ್ಲಿ ಜಾತ್ರೆ ನಡೀತಿದೆ. ನಾವು ಅವಾಗ ಅವಾಗ ಹೋಗ್ತಾ ಇರ್ತೀವಿ. ಹೋದ್ಮೇಲೆ ಎರಡು ರೀಲ್ಸ್ ಮಾಡ್ಕೊಂಡೇ ಬರೋದು. ಯಾಕಂತಂದರೆ ಅಲ್ಲಿರುವಂಥ ಲೊಕೇಶನು ಸೂಪರ್ ಆಗಿರುತ್ತೆ. ಹಾಗೇನೆ ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟಕ್ಕೆ ನಾವು ಹೋಗೋದೇ ಶ್ರೀ ಅನ್ನಪೂರ್ಣೇಶ್ವರಿ ಮೆಸ್ಗೆ. ಈ ಹೋಟೆಲಲ್ಲಿ ಬೆಳಿಗ್ಗೆ ದಾವಣಗೆರೆ ಬೆಣ್ಣೆ ದೋಸೆ, ಇಡ್ಲಿ, ರೈಸ್ ಬಾತು ಸೂಪರ್ ಆಗಿರುತ್ತೆ. ಮಧ್ಯಾಹ್ನ ಊಟಕ್ಕೆ ಅಕ್ಕಿ ರೊಟ್ಟಿ, ಅದರಲ್ಲೂ ಸಕ್ಕರೆ ಪೊಂಗಲ್ಲು, ಬೆಲ್ಲದಿಂದ ಮಾಡಿರುವಂಥ ಪೊಂಗಲ್ಲು ಸೂಪರ್ ಆಗಿರುತ್ತೆ. ರೈಸ್ಗೆ ನುಗ್ಗೆಕಾಯಿ ಸಾರು, ರಸಮು, ಹಾಗೇನೆ ಒಂದು ಲೋಟ ಮಜ್ಜಿಗೆ ಕೊಡ್ತಾರೆ. ಊಟ ಮುಗಿಸ್ಕೊಂಡು ಆಚೆ ಬಂದು ನೋಡಿದ್ರೆ ಜನ ಸಾಲಿನಲ್ಲಿ ನಿಂತಿದ್ರು. ಈ ಹೋಟೆಲ್ನ ಸುಮಾರು ಮೂವತ್ತೈದು ವರ್ಷಗಳಿಂದ ಒಬ್ರು ಅಜ್ಜಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಊಟ ತುಂಬಾ ಚೆನ್ನಾಗಿ ಕೊಡ್ತೀವಿ, ಅದರಿಂದ ಜನ ಜಾಸ್ತಿ ಬರ್ತಾರೆ ಅಂತ ಹೇಳ್ತಾ ಇದ್ರು. ನೀವೇನಾದ್ರೂ ಮೇಲ್ಕೋಟೆ ಸೈಡ್ ಬಂದ್ರೆ ಮಿಸ್ ಮಾಡ್ದೇನೆ ಈ ಹೋಟೆಲ್ಗೆ ಭೇಟಿ ಕೊಡಿ. ಗೂಗಲ್ ಮ್ಯಾಪ್ ಅಲ್ಲಿ ನೀವು ಅನ್ನಪೂರ್ಣೇಶ್ವರಿ ಮೆಸ್ ಅಂತ ಸರ್ಚ್ ಮಾಡಿದ್ರೆ ಸೀದಾ ಈ ಹೋಟೆಲ್ಗೆ ಕರ್ಕೊ ಬರುತ್ತೆ. ಹಾಗೇನೆ ಸ್ಕ್ರೀನ್ ಮೇಲೆ ಅವ್ರ ನಂಬರ್ ಕೂಡ ಇದೆ, ವಾಟ್ಸ್ಆಪ್ ಮೂಲಕ ಲೊಕೇಶನ್ ಕೂಡ ಕಳ್ಸಿಕೊಡ್ತಾರೆ. ಇವತ್ತು ಯಾರೆಲ್ಲ ಮೇಲ್ಕೋಟೆಗೆ ಬರ್ತಾ ಇದ್ದೀರಾ? ನಾನು ಬರ್ತಾ ಇದ್ದೀನಿ. ಮಧ್ಯಾಹ್ನ ಎರಡು ಗಂಟೆಗೆ ಶ್ರೀ ಅನ್ನಪೂರ್ಣೇಶ್ವರಿ ಮೆಸ್ ಅಲ್ಲಿ ಸಿಗೋಣ. ಎಲ್ಲರಿಗೂ ಆ ಚೆಲುವನಾರಾಯಣ ಸ್ವಾಮಿ ಒಳ್ಳೇದ್ ಮಾಡ್ಲಿ.